ಕಂಪನ ಅಭಿವೃದ್ಧಿಗೆ ವಿರೋಧ ಮಾಡೋರ ಬಗ್ಗೆ ಏನು ಹೇಳೋಕ್ಕಾಗ್ತದೆ ಸಹಿಸ್ಲಾರ್ದವರು ಇಂಥವೆಲ್ಲ ಮಾಡ್ತಾರೆ ಅಲ್ಲಿ ಇಲ್ಲಿ ಚೂ ಬಿಟ್ಟು ಬೇರೆಯವ್ರನ್ನ ಕಾಲ ಗಿರಾಕಿಗಳು ಇರ್ತಾರೆ ಕೆಲವರು ಯಾವುದೋ ಸಂಘ ಸಂಸ್ಥೆ ಅವು ಎಸ್ ಎಲ್ ಕಡು ನಿಂದ ನಿಂತವೆ ನಾವೆಲ್ಲ ಭಾಳ ನಿಮಗೂ ಎಲ್ಲ ಗೊತ್ತಿರ್ತವೆ ಇಂಥವ್ರು ಬಂದು ಮುಂಚೂಣಿಯಲ್ಲಿ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು ಯಾರೋ ಪ್ರಸಾದ ಕುಸಿರ್ತಾರೆ ಅದನ್ನು ತಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರೆ ಸಾರ್ವಜನಿಕರು ಸಾರ್ವಜನಿಕರು ಹೇಳಿದರೆ ಹೇಳಿ ಯಾರೋ ಕೆಲ್ಸಕ್ಕೆ ಬಾರ್ದು ನಾಲ್ಕು ಜನ ಹೇಳ್ಬಿಟ್ರೆ ಅದನ್ನು ನಾವು ಏನು ಮಾಡ್ತೀವಿ ಕೈ ಬರಲಿಲ್ಲ ಅಂತ ಹೇಳಿರ ಆರ್ಡ್ರ್ ಮಾಡ್ಕೊಳ್ಳಿ ಏನು ಮಾಡ್ಕೊಳ್ಳಿ ಪರ್ಯಾಯ ವ್ಯವಸ್ಥೆ ಯಾರು ಈಗ ಇವ್ರ ಪಾಪ ಎಮ್ಮೆಳ್ಳಿಯವರು ನಮ್ಮಲ್ಲೂ ಸೇರಿಸ್ಕೊಳ್ಳಿ ಹುಡುಗನಳ್ಳಿಯವರು ಸೇರಿಸ್ಕೊಳ್ಳಿ ಅಂತವ್ರೆ ಆ ಕಡೆ ತೈಲೂರು ನಮ್ಮನ್ನು ಸೇರಿಸ್ಕೊಳ್ಳಿ ಅಂತವ್ರೆ ಚಂದ ಸದ್ರದವ್ರು ಸೇರಿಸ್ಕೊಳ್ಳಿ ಅಂತವ್ರೆ ಬರ್ಕಾರದೊಡ್ಡಿ ಮತ್ತು ಕುಲಕೆರೆಯವರೆಲ್ಲ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತವ್ರೆ ಸೇರಿಸ್ಕೊಳ್ಳೋಕ್ಕೆ ನಮಗೆ ತೊಂದರೆ ಇಲ್ಲ ಸೇರಿಸ್ಕೊತಿ ಇಲ್ಲ ನೀನು ಸುತ್ತಮುತ್ತ ನಾಲ್ಕು ಪಂಚಾಯಿತಿ ವ್ಯಾಪ್ತಿನಿ ಆಯ್ಕೆ ಮಾಡಿದೆ ಅಂತ ಹಂತವಾಗಿ ಅಭಿವೃದ್ಧಿ ಮಾಡ್ಕೊಂಡು ಹೋಗುವ ಅಂತ ನೋಡೋಣ ಏನು ಗೊತ್ತಾಗ್ತಾರೆ ಹಾಂ ಬಹುಶಃ ಅಂಥವ್ರೆ ಮಾಡೋದು ಅಭಿವೃದ್ಧಿನ ವಿರೋಧ ಮಾಡ್ತಾರೆ ಏನೋರು ಅವ್ರನ್ನ ನೀವು ಯಾವ ಬಾಸೆಲ್ಲ ಅವ್ರನ್ನ ಕರಿಬೋದು ಅಂತ ಹೇಳಿ ಬೇರೆ ಎಂಥರ ವಿರೋಧ ಮಾಡಲಿ ಅಭಿವೃದ್ಧಿ ವಿಚಾರಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಅವರಿಗೆ ಯಾವಾಗ್ಲೋ ಸಂಕಟ ನನಗೆ ಹೆಸರು ಬರಬಾರ್ದು ಅಂತ ಅವಿವೇಕಿತನದ ಹೇಳಿಕೆಯನ್ನು ಈ ಸಭೆ ಖಂಡಿಸ್ತೀವಿ ಎರಡು ಮಾತು ತಪ್ಪಾಡಿದ್ದಾರೆ ಅವರು ಹೆಜ್ಜೆಲಿಗೆರೆ ಸೋಮನಳ್ಳಿ ಪಂಚಾಯಿತಿಯವರು ಪಂ ಈ ನಗರಗಳ ನಗರ ಸಭೆಗೆ ಈ ಗ್ರಾಮಗಳನ್ನು ಸೇರ್ಸಲ್ಲ ಅಂತ ಹೇಳ್ತಾ ಇರೋದನ್ನು ಪ್ರತಿಭಟನೆಯನ್ನು ಮಾಡ್ತಾರೆ ಇದನ್ನ ನಾವು ಒಕ್ಕಳು ಹೋಗಿ ಸರಿ ಎಂಜಲು ಕಾಸು ಅನ್ನೋ ಪದ ನಮಗೆ ಗೊತ್ತೂ ಇಲ್ಲ ಎಂಜಲು ಅನ್ನೋ ಪದ ಅದರ ಕೈವಟ್ಟಿ ಬದುಕಿಯೂ ನಮ್ಗೆ ಅಭ್ಯಾಸ ಇಲ್ಲ ಯಾವ್ಯಾವ್ದೋ ರೀತಿಯಲ್ಲಿ ನಾವು ಬದುಕಿ ನಾವು ಹೋಗಿಲ್ಲ ನಮ್ಮ ನಮ್ಮ ಬದುಕಿಗೆ ಒಂದು ಗೌರವದ ಇತಿಹಾಸ ಇದೆ ಈ ಕೂಡ್ಲೆ ಶಾಸಕರು ಈ ಎರಡು ಮಾತನ್ನು ವಾಪಸ್ ತಗೋಬೇಕು ಚೂ ಬಿಡಿಸ್ಕೊಂಡು ನಾವು ಹೋರಾಟ ಮಾಡಿದ ಗ್ರಾಮ ಗೆಂಜಲಿಗೆರೆ ಅಲ್ಲ ತಪ್ಪು ಮಾಡಿದ ಸರ್ಕಾರಗಳನ್ನೇ ತಿದ್ದಿ ಬುದ್ಧಿ ಏಣಿ ನೀವು ಹೀಗೆ ಹೋಗಬೇಕು ಅಂತ ಬುದ್ಧಿ ಕಲಿಸಿದ ಗ್ರಾಮ ಗೆಂಜಿಲಿಗೆರೆ ಚೂ ಬಿಡೋದು ಗೆಂಜಿನ ಕಾಸು ಕೈ ಹೊಟ್ಟಿದ್ದು ಇದಕ್ಕೆ ಕ್ಷಮೆ ಕೇಳಬೇಕು ಶಾಸಕರು ಅಕಸ್ಮಾತ್ ಯಾರಾದರೂ ಆ ಕೆಲಸ ನಮ್ಮ ಗ್ರಾಮದಲ್ಲಿ ಮಾಡಿದ್ರೆ ಸೋಮನಲ್ಲಿ ಮಾಡಿದ್ರೆ ನೀವು ಹೇಳಿ ಶಾಸಕರೇ ಅವ್ರಿಗೆ ಸಂಬಂಧಪಟ್ಟಂಗೆ ನಾವು ಮಾತಾಡ್ತಿ ನೀವು ಮಾತಾಡಿ ಒಟ್ಟಾರೆಗೇ ಸ್ವಾಮಿನಲ್ಲಿ ಎಂಜಿಲ್ ಕಾಸು ಚೂ ಬಿಡೋದೊಂದು ಏನ್ ಮಾಸಿನ ಅರ್ಥ ಶಾಸಕರ ಭಾಷೆಗೆ ಒಂದು ಗೌರವ ಬೇಡ್ವಾ ಒಂದು ಘನತೆ ಬೇಡವಾ ಅದಕ್ಕೊಂದು ಮರ್ಯಾದೆ ಇಲ್ವಾ ನಾವು ತಪ್ಪು ಮಾತಾಡಿದ್ರೆ ಅದಕ್ಕೊಂದು ಕಾರಣ ಹೇಳ್ಬೋದು ಹೇಳೋ ಹೇಳ್ಕೋಬಹುದು ತಿಳಿದೇ ಮಾತಾಡ್ಬಿಟ್ರು ನಮ್ಮ ಜನ ರೈತರು ಏನೋ ಶಾಸಕರು ತಪ್ಪು ಮಾತಾಡಂಗಿಲ್ಲ ಅವ್ರ ಬಾಯಲ್ಲಿ ಬರೋದೆಲ್ಲ ಶಾಸನವೇ ಶಾಸನಕ್ಕೆ ಸಂಬಂಧಪಟ್ಟಿತ್ತು ಹಾಗಾಗಿ ಅವ್ರು ಮಾತಾಡಿರೋದು ಎರಡು ಮಾತನ್ನ ಇಡೀ ಗ್ರಾಮ ಒಕ್ಕೊರ್ನಿಂದ ಖಂಡಿಸ್ತೀವಿ ವಿರೋಧಿಸ್ತೀವಿ ಕ್ಷಮೆ ಕೇಳೋದಕ್ಕೆ ನಾವು ಒತ್ತಾಯ ಮಾಡ್ತೀವಿ ವಾಪಸ್ ಅವರು ಇವತ್ತು ಗ್ರಾಮ ಸಭೆ ಸಾಮಾನ್ಯ ಸಭೆ ನಡೀತಾ ಇದೆ ಅಧ್ಯಕ್ಷರೇ ನೀವು ಈ ಸಾಮಾನ್ಯ ಸಭೆಯಲ್ಲಿ ಎಲ್ಲರ ಒಂದು ಒತ್ತಾಯದ ಮೇಲೆ ನಿರ್ಣಯ ತಗೊಳ್ಳೇಬೇಕು ನೀವು ನಮ್ಮ ಒತ್ತಾಯದ ಮೇಲೆ ಅಂತಾನೆ ತಿಳ್ಕೊಳ್ಳಿ ನಿಮ್ ಕೈಯನ್ನು ನಾವು ಆಗಲ್ಲ